ಎಸ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ SK. ನೀವು ನೋಡ್ತಾ ಇರೋದು SK tech YouTube ಚಾನಲನ್ನು. ಗೆಳೆಯರೇ, ರಾಜ್ಯ ಸರ್ಕಾರದಿಂದ ಒಂದು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ರು. ಆ ಗ್ಯಾರಂಟಿಯ ಪೈಕಿ ಒಂದು ಗ್ಯಾರಂಟಿ ಏನಪ್ಪಾ ಅಂತಂದ್ರ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಿಮಗೆ ಪ್ರತಿ ಕುಟುಂಬದ ಒಂದು ಯಜಮಾನಿಗೆ ಒಂದು 2000 ರೂಪಾಯಿಯನ್ನು ಕೊಡುವಂತ ಕಾರ್ಯಕ್ರಮವನ್ನು ಜಾರಿಗೆ ತಂದಿರುವಂಥದ್ದು. ಆ ಕಾರ್ಯಕ್ರಮಕ್ಕೆ ಗೆಳೆಯರೇ, ನಿಮಗೆ 2000 ರೂಪಾಯಿಯನ್ನು ಹೇಗೆ ಪಡೆದುಕೊಳ್ಳಬಹುದು, ಅದೊಂದು 2000 ರೂಪಾಯಿದೊಂದು ಬೆನಿಫಿಟ್ಸ್ ಅನ್ನು ಪಡೆದುಕೊಳ್ಳಲು ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತವೆ, ಆ ನಂತರ ಏನೇನು ಪ್ರೊಸೀಜರ್ ಇದೆ. ಗೆಳೆಯರೇ, ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಆನ್ಲೈನ್ ಅಪ್ಲಿಕೇಶನ್ ಅನ್ನು ಕರೀತಾ ಇದ್ದಾರೆ. ಒಂದು ಕೆಲವೊಂದಿಷ್ಟು ಅಡೆತಡೆಗಳನ್ನು ಬಂದಿದ್ದು, ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಯಜಮಾನಿ ಆದಂತವರಿಗೆ ಒಂದು 2000 ರೂಪಾಯಿ ಅಮೌಂಟ್ ಅನ್ನು ಹಾಕಬೇಕಾದ್ರೆ ಒಂದು ಬ್ಯಾಂಕ್ ಅಕೌಂಟಿನ ಒಂದು ನೀಡಿರುತ್ತೆ. ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅನ್ನು ಪಡೆದುಕೊಳ್ಳುವಗೋಸ್ಕರ ಆನ್ಲೈನ್ ಅರ್ಜಿಯನ್ನು ಕರೀತಾ ಇದ್ದಾರೆ. ಹಾಗಾಗಿ ಆ ಆನ್ಲೈನ್ ಅರ್ಜಿಯನ್ನು ಹೇಗೆ ಹಾಕಬಹುದು ಅನ್ನೋದರ ಬಗ್ಗೆ ನಾನು 15ನೇ ತಾರೀಕು 4 ಗಂಟೆಗೆ ಒಂದು ವಿಡಿಯೋವನ್ನು ಹಾಕ್ತಾ ಇದ್ದೇನೆ ಗೆಳೆಯರೆ. ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಗೆಳೆಯರೆ. ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವು ಒಂದು ದುಡ್ಡನ್ನು ಕೊಟ್ಟು ನಿಮ್ಮ ಆನ್ಲೈನ್ ಅಪ್ಲಿಕೇಶನ್ ಅನ್ನು ಹಾಕಬೇಕಾಗತ್ತೆ. ಅದನ್ನು ನೀವು ಮನೆಯಲ್ಲಿನೇ ಕೂತ್ಕೊಂಡು ಹೇಗೆ ಆನ್ಲೈನ್ ಅಪ್ಲೈ ಅನ್ನು ಮಾಡಬಹುದು ಅನ್ನೋದನ್ನು ತಿಳಿಸಿಕೊಡ್ತೇನೆ ಗೆಳೆಯರೆ. ಅದಕ್ಕೋಸ್ಕರ ನೀವು 15ನೇ ತಾರೀಕು 4 ಗಂಟೆಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಲಾಗುವುದು. ಆ ವಿಡಿಯೋದಲ್ಲಿ ಸವಿಸ್ತಾರವಾಗಿ ಆನ್ಲೈನ್ ಅರ್ಜಿಯನ್ನು ಹೇಗೆ ಹಾಕಬಹುದು ಅನ್ನೋದರ ಬಗ್ಗೆ ತಿಳಿಸಿಕೊಡುತ್ತೇನೆ. Thank you, thank you so much.